ಈ ದಿನದ ಸತ್ಸಂಗ ಧಾರವಾಡದ ತತ್ವಾನ್ವೇಷಣ ಮಂದಿರದಲ್ಲಿ, ಥಿಯಾಸಫಿಕಲ್ ಸೊಸೈಟಿ. ಇಲ್ಲಿ ಸರ್ವಧರ್ಮಗಳ ಸಮನ್ವಯ ತತ್ವವನ್ನು ತಿಳಿಸುವಂತಹ ಜ್ಯೋತಿ ಪೂಜೆಯನ್ನು ಮಾಡಲಾಗುತ್ತೆ. ನಂತರ ಪ್ರತಿದಿನ ಒಂದು ಸೂಕ್ತಿಯನ್ನು ಓದಲಾಗುತ್ತೆ. ಇವತ್ತಿನ ಸೂಕ್ತಿ, ಯೋಗ ಪಥಿಕರು ತಮ್ಮ ಯೋಗ ಪಥದಿಂದ ಜಾರದಂತೆ, ಒಂದು ಕ್ಷಣ ಕೂಡ ಜಾರದಂತೆ ಜಾಗರೂಕರಾಗಿರಬೇಕು. ಇದು ಇವತ್ತಿನ ಸೂಕ್ತಿ. ಯಾವುದು ಯೋಗಪಥ? ಎಲ್ಲರಿಗೂ ಯೋಗಪಥ ಸಿಕ್ಕಿರುತ್ತದೆಯೇ ಅನ್ನೋದು ಪ್ರಶ್ನೆ. ಯೋಗ ಪಥಿಕನಾಗಬೇಕಾದರೆ ನಾವು ಸಾವಿಲ್ಲದ ಜನ್ಮವನ್ನು ಪಡೆದುಕೊಂಡಿರಬೇಕಾಗುತ್ತದೆ. ಅಮೃತತ್ವವನ್ನು ಪಡೆದವನು ಸತ್ಯಶೋಧನೆಯ ದಾರಿಯಲ್ಲಿ ಸತ್ಯದ ಒಂದಂಶವನ್ನು ತನ್ನೊಳಗೆ ಮಾಡಿಕೊಂಡು ಸತ್ಯದ ಕಡೆಗೆ ಸಾಗುವ ಈ ಯೋಗಪಥವು ದೇವಯಾನವಾಗಿದ್ದು ಅದು ಸತ್ಯದಿಂದಲೇ ಕೂಡಿರುವುದು. ಸತ್ಯವು ಸತ್ಯದತ್ತ ಸತ್ಯದ ದಾರಿಯಲ್ಲಿ ಇದು ಈ ದೇವಯಾನ. ಇದನ್ನು ಕೂಡ ತನ್ನ ಯೋಗಪಥದಿಂದ ಜಾರದಂತೆ ಜಾಗರೂಕವಾಗಿರಬೇಕು ಅನ್ನೋದು ಇವತ್ತಿನ ಸೂಕ್ತಿ. ಒಂದು ಕ್ಷಣ ಕೂಡ ನೋಡಿ, ಇದು ಬಹಳ ಮುಖ್ಯವಾದದ್ದು. ಇದಕ್ಕೂ ಮೊದಲು ನಾನು ಯೋಗದಲ್ಲಿ ಪ್ರವೇಶ ಪಡೆಯಲು ಬೇಕಾದ ಒಂದು ಅಮೃತತ್ವ ಕುರಿತಂತೆ ಒಂದಿಷ್ಟು ಮಾತಾಡಬೇಕು. ಯಾರಿಗೆ ಅಮೃತತ್ವ ಸಿಕ್ಕುತ್ತದೆ? ಯಾರು ತ್ಯಾಗಿಗಳೋ ಅವರು ಅಮೃತತ್ವವನ್ನು ಪಡೆಯುತ್ತಾರೆ ಮತ್ತು ಅವರು ಯೋಗ ಮಾರ್ಗದಲ್ಲಿ ಮುನ್ನಡೆಯುತ್ತಾರೆ. ಏನಿದು ತ್ಯಾಗ? ನಾವು ಸಹಜವಾಗಿ ಯಾವುದನ್ನು ತ್ಯಾಗ ಮಾಡ್ತೇವೆ? ಬೇಡವಾದದನ್ನು ತ್ಯಾಗ ಮಾಡ್ತೇವೆ. ಬೆಳಗ್ಗೆ ಎದ್ದ ತಕ್ಷಣ ಮಲ ತ್ಯಾಗ ಮಾಡುತ್ತೇವೆ, ಸಾವಿನಲ್ಲಿ ದೇಹ ತ್ಯಾಗ ಮಾಡುತ್ತೇವೆ. ದೇಹವು ಕೂಡ ಒಂದು ಮಲವೇ. ನಾವು ಆಯಸ್ಸಿಡೀ ಈ ದೇಹವನ್ನು ಅಂದರೆ ಶರೀರವನ್ನು ಜೀರ್ಣಗೊಳಿಸಿಕೊಳ್ಳುತ್ತಾ ಅದರಿಂದ ಆತ್ಮಸತ್ವವನ್ನು ಹೀರಿಕೊಂಡು ಜ್ಯೋತಿಯಾಗಿ ವಿಕಸಿತಗೊಂಡಾಗ ಈ ದೇಹವು ಸಾವಿನಲ್ಲಿ ಮಲರೂಪದಲ್ಲಿ ವಿಸರ್ಜಿಸಲ್ಪಡುತ್ತದೆ. ಇದು ದೇಹತ್ಯಾಗ. ಹಾಗೆಯೇ ಪ್ರತಿದಿನ ನಾವು ಅನ್ನವನ್ನು ಉಂಡು ಬೆಳಗ್ಗೆ ಮಲವನ್ನು ತ್ಯಾಗ ಮಾಡಬೇಕಾದ್ರೆ ಆ ಅನ್ನವನ್ನು ಚೆನ್ನಾಗಿ ಜೀರ್ಣಗೊಳಿಸಿಕೊಂಡು ಅದರಿಂದ ಆಹಾರ ಸತ್ವವನ್ನು ಹೀರಿಕೊಂಡು ವ್ಯರ್ಥವನ್ನು ಮಲದ ರೂಪದಲ್ಲಿ ವಿಸರ್ಜಿಸುತ್ತೇವೆ. ಮಲತ್ಯಾಗದಿಂದ ಮತ್ತೆ ಹೆಚ್ಚಿನ ಆಹಾರವನ್ನು ಜೀರ್ಣಗೊಳಿಸಿಕೊಳ್ಳಲು ಬೇಕಾದ ಹಸಿವೆ ನಮಗೆ ಸಿಕ್ಕತ್ತೆ. ಹೌದು, ಹಾಗೆ ಈ ದೇಹತ್ಯಾಗದ ಮೂಲಕ ನಾವು ಅಮೃತತಮವಾದ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ, ಸಾವಿಲ್ಲದ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಮತ್ತು ಆ ಮೂಲಕ ಜ್ಞಾನ ಕುರಿತ ಹಸಿವು ನಮ್ಮಲ್ಲಿ ಹುಟ್ಟಿಕೊಳ್ಳುತ್ತದೆ. ಈ ಸೃಷ್ಟಿಯಲ್ಲಿ ಯಾವುದು ಕೂಡ ಕೆಲಸ ಇಲ್ದಂಗೆ ಇರಕ್ಕೆ ಬರಲ್ಲ. ಒಂದು ಕ್ಷಣ ಕೂಡ ಕ್ರಿಯೆ ಇಲ್ದಂಗೆ ಯಾವುದೇ ಜಡ ಅಥವಾ ಜೀವಂತ ವಸ್ತು ವ್ಯಕ್ತಿಗಳು ಇರೋದಕ್ಕಾಗಲ್ಲ. ಎಲ್ಲವೂ ಕ್ರಿಯಾಶೀಲವಾಗಿರಲೇಬೇಕು. ಏನಕ್ಕೋಸ್ಕರ ಆ ಕ್ರಿಯೆ ಇದೆ ಅಂತಂದರೆ, ಈ ದೇಹವನ್ನು ಯಥಾವತ್ತಾಗಿ ಇರಿಸಿಕೊಳ್ಳೋದಕ್ಕೋಸ್ಕರ ಇರೋದು. ಈ ದೇಹ ಕ್ಷಯವಾಗದಂತೆ ಅದನ್ನು ಜೋಪಾನ ಮಾಡ್ಕೊಳ್ಳೋಕ್ಕೆ ನಮಗೆ ಸಾಧನೆಗೆ ಅದು ಅನುಕೂಲಕರವಾದ ಸಾಧನ ಆಗಬೇಕು ಅಂತ ನಾವು ನಿರಂತರವಾಗಿ ಕ್ರಿಯಾಶೀಲರಾಗಿರಬೇಕು. ಮತ್ತು ಏನು ಮಾಡಬೇಕು? ಮಾಡಬೇಕಾದದನ್ನು ಮಾಡಿದರೆ, ಹಾಗೆ ಮಾಡುವಾಗ ಸತ್ರು ಕೂಡ ಆ ವ್ಯಕ್ತಿ ಜೀವಂತವೇ, ಸತ್ತಿಲ್ಲದ ಹಾಗೆ. ಅದು ಅಮೃತತ್ವದ ಮುದ್ರೆಯನ್ನು ಒತ್ತಬಲ್ಲದು ಆ ಸಾವು. ಇನ್ನು ಮಾಡಬಾರ್ದನ್ನು ಮಾಡಿದರೆ ಅವನು 1000 ವರ್ಷ ಬದುಕಿದರೂ ಕೂಡ ಅವನು ಜೀವಂತವಿದ್ದರೂ ಕೂಡ ಸತ್ತ ಹಾಗೆ. ಹಾಗಾದರೆ ಸಾವಿಗೆ 1000 ವರ್ಷವಿರಲಿ 100 ವರ್ಷವಿರಲಿ ಅದು ಒಂದೇ ಕ್ಷಣ. ಅಂದರೆ ಮಾಡಬಾರದನ್ನು ಮಾಡಿದ ಆ ಒಂದು ಕ್ಷಣ ಅದು ನಿಜವಾಗಿಯೂ ಸಾವೇ.
ಒಂದು ಕ್ಷಣ ಕೂಡ ಯೋಗಪಥದಿಂದ ಜಾರದಂತೆ ಜಾಗರೂಕವಾಗಿರಬೇಕು. ಅಂದರೆ ಮಾಡಬಾರದನ್ನು ಮಾಡಬಾರದು, ಮಾಡಬೇಕಾದುದನ್ನೇ ಮಾಡುತ್ತಿರಬೇಕು. ಮಾಡಬಾರದನ್ನು ಮಾಡಬಾರದು ಅನ್ನೋದಿದೆಯಲ್ಲ, ಅದು ನಮಗೆ ಅಮೃತತ್ವವನ್ನು ಕೊಡುತ್ತೆ. ಆಮೇಲೆ ಮಾಡಬೇಕಾದುದನ್ನು ಮಾಡುವುದಿದೆಯಲ್ಲ, ಅದು ನನಗೆ ಸತ್ಯದತ್ತ ಕರ್ಕೊಂಡು ಹೋಗುತ್ತೆ. ಇದನ್ನು ಈ ಸತ್ಯದತ್ತ ಕರೆದೊಯ್ಯುವ ದೇವಯಾನವನ್ನು ಯೋಗಪಥ, ಯೋಗಪಥಿಕ ಅಂದರೆ ಯೋಗಪಥಿಕನು ಮೊದಲು ಏನು ಮಾಡಬಾರದು ಅನ್ನುವುದನ್ನು ಗೊತ್ತು ಮಾಡಿಕೊಂಡು ಅಮೃತತ್ವವನ್ನು ಪಡೆದವನಾಗಿರಬೇಕು. ಆಮೇಲೆ ಏನನ್ನು ಮಾಡಬೇಕು ಅದನ್ನು ಮಾಡ್ತಾ ಯೋಗಪಥದಲ್ಲಿ ಮುಂದೆ ಹೆಜ್ಜೆ ಹಾಕ್ತಾ ಇರಬೇಕು. ಈ ಯೋಗಪಥದಿಂದ ಜಾರದಂತೆ ಜಾಗರೂಕನಾಗಿರಬೇಕು ಅನ್ನೋದು ಇಲ್ಲಿ ಬಹಳ ಮುಖ್ಯ. ಬಸವನ ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ ನೋಡಿ. ಅದು ಇಲ್ಲಿ ಕಾಯಕ ಅನ್ನೋ ಪದ ಬರುತ್ತೆ. ಕಾಯಕ ಅಂದರೆ 24 ಗಂಟೆ ದುಡಿ ಅಂತ ಹೇಳಿಲ್ಲ ಅವರು. ನೀನೇನಾದ್ರು ಮಾಡು, ಜ್ಞಾನಕ್ಕೋಸ್ಕರ ಮಾಡು. ಎಲ್ಲರೂ ತುಂಬ ಪ್ರೀತಿಯಿಂದ ಏನು ಮಾಡ್ತೀವಿ, ಹುಟ್ಟಿದ ತಕ್ಷಣ ಮಗು ಮಾಡೋ ತುಂಬ ಪ್ರೀತಿಯ ಕೆಲಸ ಅಂದರೆ ಎಲ್ಲವನ್ನು ತಿನ್ನೋದು. ಅದು ಸಿಕ್ಕರು ತಿನ್ನೋದು, ಇದು ಸಿಕ್ಕರು ತಿನ್ನೋದು, ಹಂಗೆ ಬಾಯಿ ಚಪ್ಪರಿಸ್ತಾನೆ ಇರೋದು ಅಲ್ವಾ? ಅಷ್ಟು ಆ ಇಂದ್ರಿಯ ಕ್ರಿಯಾಶೀಲವಾಗಿರುತ್ತೆ ಹುಟ್ಟಿದ ಆರಭ್ಯದಿಂದ. ಆಮೇಲೆ ಮತ್ತೆ ಕೈನಿಂದ ಮಾಡೋ ಕೆಲಸ, ಕಿವಿನಿಂದ ಕೇಳೋ ಕೆಲಸ, ಇವೆಲ್ಲ ಮತ್ತೆ ಜಾರಿ ಆಗ್ತವೆ. ಆದರೆ ತುಂಬ ಆ್ಯಕ್ಟಿವ್ ಆಗಿರೋದು ನಾಲ್ಗೆನೇ, ಊಟ ಮಾಡೋದೇ. ಹಾಂ, ಉಣ್ಣು. ಏನಕ್ಕೋಸ್ಕರ ಉಣ್ಣು? ನಿನ್ನ ಮಸ್ತಕದಲ್ಲಿರುವ ಜ್ಞಾನ ಕುರಿತಾದ ಪ್ರೀತಿ ನಿನ್ನೆದೆಯೊಳಗೆ ಸೆಲೆಯೊಡೆಯುವ ರೀತಿನಲ್ಲಿ ನೀನು ಉಣ್ಣು. ಇದು ಕಾಯಕ ಅಂತ ಅನ್ನಿಸ್ಕೊಳ್ತತೆ. ಇಲ್ಲಾಂದರೆ ಸುಮ್ಮನೆ ಉಣ್ತಾಯಿರು ಉಣ್ತಾಯಿರು ಉಣ್ತಾಯಿರು, ಹೊಟ್ಟೆ ಪಾಡಿಗೆ ಹೊಟ್ಟೆ ತುಂಬೋದಕ್ಕೋಸ್ಕರ ಉಣ್ತಾ ಇದ್ದರೆ ಅದು ನಿಜವಾಗಿಯೂ ಸಾವೇ ಸಾವೇ. ಹೊಟ್ಟೆ ಪಾಡಿಗೆ ಉಣ್ಣೋದಲ್ಲ, ಅಥವಾ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ ಉಣ್ಣೋದು ಅಲ್ಲ. ಮತ್ತು ಹೊಟ್ಟೆ ಪಾಡಿಗೋಸ್ಕರ ನಾನು ವೇಷ ಹಾಕ್ಕೊಳ್ತೇನೆ, ಹೊಟ್ಟೆ ಪಾಡಿಗೋಸ್ಕರ ಪ್ರವಚನ ಮಾಡ್ತೇನೆ, ಹೊಟ್ಟೆ ಪಾಡಿಗೋಸ್ಕರ ದುಡಿತೇನೆ, ಹೊಟ್ಟೆ ಪಾಡಿಗೋಸ್ಕರ ಕೆಲಸ ಮಾಡ್ತೇನೆ. ಇದೆಲ್ಲವೂ ಕೂಡ ಮೃತ್ಯು ಸಂಸಾರ ಸಾಗರ. ಇದನ್ನು ತಡೆದು ಹೊಟ್ಟೆ ಪಾಡಿಗೆ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೆ ಅನ್ನುವುದಕ್ಕೊಂದಿಷ್ಟು ತಡೆ ಒಡ್ಡಿ ಜ್ಞಾನ ಕುರಿತಾದ ಪ್ರೀತಿಯ ಚಿಲುಮೆ ಉಕ್ಕಲು ಅದಕ್ಕೋಸ್ಕರ ನಾನು ಉಣ್ಣುತ್ತೇನೆ.
ಆ ಜ್ಞಾನ ದೇಹದ ಎಲ್ಲ ಜೀವಕೋಶಗಳನ್ನು ತೃಪ್ತಿಪಡಿಸುವ ಸಾಮರ್ಥ್ಯವನ್ನು ಪಡೆದಿದೆ. ಇಲ್ಲಾಂದರೆ ಸುಮ್ಮನೆ ಹೊಟ್ಟೆ ತುಂಬಿಸ್ಕೊಂಡಿರೋದು, ಜೀವಕೋಶಗಳೆಲ್ಲ ಉಪವಾಸ ಇರ್ತವೆ. ಅದಕ್ಕೆ ಕಾಯಕದ ಜೊತೆಗೆ ದಾಸೋಹ ಅನ್ನೋ ಪದವನ್ನು ನಮ್ಮ ಶರಣರು ಸೇರಿಸಿದರು. ನೀನು ನಿನ್ನೊಳಗಿರುವ ಜ್ಞಾನ ಕುರಿತ ಪ್ರೀತಿಯನ್ನು ಹುಟ್ಟಿಸ್ಕೊಳ್ಳೋದಕ್ಕೋಸ್ಕರ ನೀನು ಊಟ ಮಾಡಬೇಕು, ಅನ್ನವನ್ನು ಸೇವಿಸು, ನೀರನ್ನು ಕುಡಿ, ಸಾಂಗತ್ಯವನ್ನು ಬಯಸು, ಮನೆ ಮಾರು, ಮಕ್ಕಳು, ಮಠ, ಅದು ಪಾರಮಾರ್ಥವಿರಲಿ ಪ್ರಪಂಚವಿರಲಿ, ಏನೇ ಮಾಡಿದರೂ ಅಲ್ಲಿ ಜ್ಞಾನ ಕುರಿತಾದ ಒಲವು ಹುಟ್ಟುವಂತಿದ್ದರೆ ಅದು ಕಾಯಕ ಮತ್ತು ಅಲ್ಲಿ ದಾಸೋಹ ಸಂಭವಿಸುತ್ತದೆ. ಈ ಕಾಯಕದಿಂದ ಬಂದದಲ್ಲದೆ ಲಿಂಗಕ್ಕೆ ಅರ್ಪಿತವಾಗದು ಅಂತ ಹೇಳ್ತಾರಲ್ಲ, ಹಾಗೆ ಅಲ್ಲಿ ಯೋಗ ಸಂಭವಿಸದು. ಯೋಗ ಪಥದಲ್ಲಿ ನಾನು ಮುನ್ನಡೆಯನ್ನು ಮಾಡೋಕ್ಕಾಗಲ್ಲ. ಕಾಯಕ ಬಿಟ್ಟು ನಾನೇನಾದ್ರು ಸಲ್ಲಿಸ್ತೀನಿ ಅಂತಂದರೆ ಆ ಯೋಗ ಪಥದಿಂದ ನಾನು ಜಾರಿದಂತೆ. ಅದಕ್ಕೆ ಜಾಗೃತವಾಗಿರು, ಯೋಗ ಪಥದಿಂದ ಒಂದು ಕ್ಷಣ ಕೂಡ ಜಾರದಂತೆ ಜಾಗೃತನಾಗಿರು. ನೀನು ಅನ್ನ ಉಣ್ಣು, ಧ್ಯಾನಪೂರ್ವಕವಾಗಿ ಉಣ್ಣು. ಅದರಿಂದ ನೀನು ಅನ್ನವನ್ನು ಸೇವನೆ ಮಾಡಲ್ಲ, ಜ್ಞಾನವನ್ನು ಸೇವನೆ ಮಾಡುತ್ತೀಯ. ನೀರು ಕುಡಿ, ಧ್ಯಾನಪೂರ್ವಕವಾಗಿ ನೀರನ್ನು ಕುಡಿ. ಅದರಿಂದ ನೀನು ನೀರು ಕುಡಿಯುವುದಿಲ್ಲ, ಜ್ಞಾನವನ್ನೇ ಸೇವನೆ ಮಾಡುತ್ತೀಯ. ಹಾಗೆ ಮಾತನಾಡು, ಕೇಳು, ನೋಡು, ಮುಟ್ಟು, ಎಲ್ಲ ಕ್ರಿಯಾಚರಣೆಗಳನ್ನು ಮಾಡು, ಮಾಡದಂತಿರು. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು. ನೋಡಿ, ಧ್ಯಾನಪೂರ್ವಕವಾಗಿ ಮಾಡುವಾಗ ನಾನು ಮಾಡದಂತಿರುತ್ತೇನೆ, ಇದೇ ಅಮೃತತ್ವ. ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರುವುದು ಸತ್ಯ, ಅದು ಯೋಗಪಥ. ಎಡೆಬಿಡದ ಸತ್ಯ ಇದೆಯಲ್ಲ, ಅದು ತಪಸ್ಸು, ಅದು ಯೋಗ. ಈ ಯೋಗ ಮಾರ್ಗದಿಂದ ಒಂದು ಕ್ಷಣ ಕೂಡ ನೀನು ಜಾರದಂತೆ ಜಾಗೃತವಾಗಿರಬೇಕು. ಎಷ್ಟು ಜಾಗೃತವಾಗಿರಬೇಕು? ಬರೀ ಹಗಲಲ್ಲಿ ಜಾಗೃತ ಆಗಿರೋದಲ್ಲ, ರಾತ್ರಿ ನಿದ್ರೆ ಕನಸಲ್ಲೂ ಕೂಡ ತಪ್ಪು ಮಾಡಬಾರ್ದು, ನಿದ್ರೆನಲ್ಲೂ ಕೂಡ ವಾಸನೆ ಸಂಗ್ರಹ ಆಗಬಾರ್ದು. ನೀನು ನಿದ್ರೆಯಿಂದ ಏಳ್ತಿದ್ದಂಗೆ ಜ್ಞಾನ ಕುಂಭವಾಗಿ, ಅದು ಪೂರ್ಣ ತುಂಬಿಕೊಂಡ ಜ್ಞಾನ ಕುಂಭವಾಗಿ ಮೇಲೇಳಬೇಕು.
ಆ ಜ್ಞಾನವನ್ನು ತುಂಬಿಕೊಳ್ಳೋದಕ್ಕೋಸ್ಕರ ಈ ದೇಹ ಒಂದು ಕುಂಭ, ಅದನ್ನು ಜ್ಞಾನದಿಂದ ತುಂಬಿಕೊಳ್ಳೋದಕ್ಕೋಸ್ಕರ ನೀನು ನಿದ್ದೆ ಮಾಡಬೇಕು. ಅದು ಬಿಟ್ಟು ವಾಸನೆಯಿಂದ, ವಾಸನೆಯ ಸಂಗ್ರಹಕ್ಕೋಸ್ಕರ ನಿದ್ರೆ ಆಗಬಾರ್ದು. ಧ್ಯಾನ ಇಲ್ಲ ಅಂದರೆ ಆ ನಿದ್ರೆ ವಾಸನೆಯ ಸಂಗ್ರಹ ಮಾಡುತ್ತದೆ. ಅಲ್ಲಿ ನಾನು ನಿದ್ರೆಯಿಂದ ಏಳ್ತೀನಿ, ಆದರೆ ಎಚ್ಚರ ಆಗಿರುವುದಿಲ್ಲ, ನಾನು ಯೋಗ ಪಥದಿಂದ ಜಾರುತ್ತೇನೆ. ಜಾಗರದಲ್ಲಿ ಧ್ಯಾನ, ಕನಸಿನಲ್ಲಿ ಧ್ಯಾನ, ನಿದ್ರೆಯಲ್ಲಿ ಧ್ಯಾನ. ಧ್ಯಾನಪೂರ್ವಕವಾಗಿ ಜಾಗರದ ಚಟುವಟಿಕೆಗಳನ್ನು ಮಾಡು, ಧ್ಯಾನಪೂರ್ವಕವಾಗಿ ಕನಸನ್ನು ವೀಕ್ಷಿಸು, ಧ್ಯಾನಪೂರ್ವಕವಾಗಿ ನಿದ್ರೆಯಲ್ಲಿ ವಿರಮಿಸು. ಜ್ಞಾನ, ಜ್ಞಾನ, ಜ್ಞಾನ. ಜ್ಞಾನದಲ್ಲಿ ಅಂದಂದಿನ ಕೆಲಸ ಅಂದು ನಿವೃತ್ತವಾಗುತ್ತದೆ. ನಾನು ನಿವೃತ್ತ ಆಗ್ತೀನಿ, ನಾನು 10 ವರ್ಷ ಕೆಲಸ ಮಾಡಿದೆ, 18 ವರ್ಷ ಕೆಲಸ ಮಾಡಿದೆ, ನನಗೆ ನಿವೃತ್ತಿ ವೇತನ ಬರುತ್ತೆ. 60 ವರ್ಷದ ನಂತರ ನಾನು ನಿವೃತ್ತ ಆಗಿಬಿಟ್ಟೆ, ನನಗೆ ನಿವೃತ್ತಿ ವೇತನದಲ್ಲೇ ನನ್ನ ಜೀವನ ಇಲ್ಲ ಇಲ್ಲ ಇಲ್ಲ, ಇದು ಯೋಗ ಪಥವಲ್ಲ. ಯೋಗ ಪಥವೆಂದರೆ ಅಂದಂದಿನ ಕೆಲಸ ಅಂದು ನಿವೃತ್ತವಾಗುವಂತೆ ನಾನು ಕಾಯಕವನ್ನು ಮಾಡುವುದು, ಇದು ಯೋಗ ಪಥ. ಯಾವಾಗ ಅಂದಂದಿನ ಕೆಲಸ ಅಂದು ನಿವೃತ್ತಿ ಆಗ್ತದೆ ಅಂತಂದರೆ, ನಾನು ಜ್ಞಾನವನ್ನು ಸೇವನೆ ಮಾಡಿದಾಗ ಮಾತ್ರ ಅಂದಂದಿನ ಕೆಲಸ ಅಂದಂದಿಗೆ ಮಲದಂತೆ ಅದನ್ನು ನಾನು ತ್ಯಾಗ ಮಾಡುತ್ತೇನೆ. ನಾನು ಮಾಡಿದೆ, ಇದು ಒಂದು ಮಲದಂತೆ. ಮಲ ವಿಸರ್ಜನೆ ಮಾಡಿದ್ದನ್ನು ಯಾರಾದರೂ ನೆನಪಿಟ್ಕೊಂಡು ಕತೆ ಕಟ್ಟಿ ಹೇಳ್ತಾರಾ? ಇಲ್ಲ ಇಲ್ಲ. ಹೇಗೆ ಹಾಗೋ ಹಾಗೆ ನಾನು ಮಾಡಿದೆ ಮಟ್ಟಿದೆ ಎಲ್ಲವೂ ಕೂಡ ನಿವೃತ್ತಗೊಳ್ಳುವುದು. ಆ ಜ್ಞಾನ, ಒಂದು ಹಂತದ ಜ್ಞಾನ ಪಡೆದವನು ಆ ಜ್ಞಾನದ ಪರಿಪೂರ್ಣತೆಗೋಸ್ಕರ ಯೋಗ ಸಾಧನೆಯಲ್ಲಿ ನಿರತನಾಗಿ ಯೋಗ ಪಥದಲ್ಲಿ ಸಾಗಬೇಕು. ಅದು ಹೇಗಿದೆ ಅಂದರೆ, ಈಶ್ವರನ ಅಮರಪುತ್ರರಾಗಿ ಜ್ಞಾನದ ಆ ಈಶ್ವರನಲ್ಲಿರುವ ಪೂರ್ಣ ಜ್ಞಾನದ ಒಂದಂಶವನ್ನು ಪ್ರಣವ ರೂಪದಲ್ಲಿ, ಅನಾಹತನಾದ ರೂಪದಲ್ಲಿ ನನ್ನೊಳಗೆ ಮಾಡಿಕೊಂಡು ಅದನ್ನು ನಿತ್ಯವೂ ಅನುಸಂಧಾನ ಮಾಡುತ್ತಾ ಪರಿಪೂರ್ಣತೆಯತ್ತ ಸಾಗುವ ದಾರಿ ಇದು. ಇದು ಯೋಗಪಥ. ಯೋಗಪಥದಿಂದ ಎಚ್ಚರವಾಗಿರಬೇಕು. ತನುವ ತೋಂಟವ ಮಾಡಿ, ಮನವ ಗುದ್ದಲಿಯ ಮಾಡಿ, ಅಗೆದು ತೆಗೆದೆನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರದ ಹೆಂಟೆಗಳ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ಪವನವೇರಾಟಾಳ ಅಖಂಡ ಮಂಡಲವೆಂಬ ಬಾವಿ ಪವನವೇರಾಟಾಳ ಸುಷುಮ್ನ ನಾಳದಿಂದಲುದಕವ ತಿದ್ದಿ ಬಸವಗಳೈವರು ಹಸಗೆಡಿಸಿಹರೆಂದು ಆವಾಗಲೂ ಜಾಗರವಿರ್ದು ಸಸಿಯ ಸಲುಹಿದೆನು ಕಾನ.
ಗುಹೇಶ್ವರ. ನೋಡಿ, ಆವಾಗಲೂ ಜಾಗರವಿದ್ದು ಸಸಿಯ ಸಲಹಬೇಕು. ಈ ಯೋಗ ಪಥಿಕನು ಅಖಂಡ ಮಂಡಲವೆಂಬ ಬಾವಿ ಮಾಡಿಕೊಂಡು ಪವನವನ್ನೇ ರಾಟಾಳವಾಗಿಸಿಕೊಂಡು ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಅಂದರೆ ಈ ಎಲ್ಲ ಚಪಲ ಚಿತ್ತದ ಇಂದ್ರಿಯಗಳು ಅವು ಹಸಗೆಡಿಸಿದಾವು, ಹಸಗೆಡಿಸಿಯಾವು, ನನ್ನನ್ನು ಮೃತ್ಯುಮುಖವನ್ನಾಗಿ ಮಾಡಿಯಾವು. ಹಾಂ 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 ಆ ಜಾಗ್ರತೆಯಿಂದ ನಾನು ಆವಾಗಲೂ ಜಾಗರವಾಗಿದ್ದು ಸಸಿಯ ಸಲಹಿದೆನು ಕಾನ ಗುಹೇಶ್ವರ. ಈ ದಿನದ ತತ್ವಾನ್ವೇಷಣ ಮಂದಿರದ ತತ್ವಾನ್ವೇಷಿಗಳ ಸಭೆಯಲ್ಲಿ ನನಗೆ ಅಪರೂಪದ ಚಿಂತನೆ ಮಾಡೋದಕ್ಕೆ ಯೋಗ ದಿನ ಸಮೀಪ ಬರುವಂಥ ದಿನದಲ್ಲಿ ನನ್ನ ಮನಸ್ಸಲ್ಲಿ ಯೋಗ ಕುರಿತಂತೆ ಒಂದಷ್ಟು ಚಿಂತನೆ ಬರ್ತಾ ಇರುತ್ತೆ. ಆದರೆ ಸತ್ಸಂಗ ಮತ್ತು ಯೋಗಿಗಳು ಸಿಗಬೇಕಲ್ಲ, ಅಪರೂಪದ ಯೋಗಿಗಳ ಸಭೆ ನನಗೆ ಇವತ್ತು ಸಿಕ್ತು ಮತ್ತು ಆ ಕುರಿತಂತೆ ಚಿಂತನೆ ಮಾಡೋ ಅವಕಾಶ ಸಿಕ್ತು. ಅಲ್ಲಿ ಆಗಿ ಹೋದ ಯೋಗ ಪರಂಪರೆಯ ಆಚಾರ್ಯರಿಗೆ, ಯೋಗ ಸಾಧಕರಿಗೆ, ಎಲ್ಲರಿಗೂ ಆಧಾರವಾಗಿರುವ ಪರಮಾತ್ಮ ಚೈತನ್ಯಕ್ಕೆ ಶರಣಾಗುವ ಮೂಲಕ ನಾವೆಲ್ಲರೂ ಯೋಗಮಯ ಜೀವನದಲ್ಲಿ ಪ್ರವೇಶಿಸೋಣ. ನಾವು ಮಾಡಿದ ಚಿಂತನೆ ಸಾಧನೆ ಬರೀ ನಮಗೋಸ್ಕರ ಅಲ್ಲ, ಜಗತ್ತಿನ ಎಲ್ಲ ಜೀವರಾಶಿಗಳ ಒಳಿತಿಗಾಗಿ ಈ ದಿನದ ಚಿಂತನೆಯ ಈ ಸಂಕಲ್ಪವನ್ನು ನಾನು ವಿಲೀನ ಮಾಡುತ್ತಿದ್ದೇನೆ. ಶರಣು ಶರಣು ಶರಣು.
ಲೋಕಾ ಸಮಸ್ತ ಸುಖಿನೋ ಭವಂತು. ಲೋಕಾ ಸಮಸ್ತ ಸುಖಿನೋ ಭವಂತು. ಲೋಕಾ ಸಮಸ್ತ ಸುಖಿನೋ ಭವಂತು.
ಶರಣು ಶರಣು ಶರಣು.